ಹಾ, ಹೈದರಾಬಾದ್ ಕರ್ನಾಟಕ.
Yes, my lord.
ಯಾವ್ದು ಅಲ್ಲಿದ್ದಾರೆ?
ಅದೇ ಏನಾರು ಮಾಡಿ ಮುಗಿಸ್ಕೊಡಿ my lord. ತುಂಬಾ ವರ್ಷದಿಂದ ಕಾಯ್ತಿದ್ದೀವಿ my lord.
ಅಲ್ಲ, ಕರೆಕ್ಟು, ಅವ್ರು ಅಲ್ಲಿದ್ದಾರೆ. ನೀವು ಒಂದು ಮೆಮೊ ರಿಜಿಸ್ಟ್ರಿಗೆ ಮೂವ್ ಮಾಡಿ,
ಹೌದಾ? ಮಾಡಿ
ರಿಜಿಸ್ಟ್ರಿಗೆ ಮೂವ್ ಮಾಡಿ. ಅವ್ರು ಅಲ್ಲಿಂದ ಕರೆಸೋ ಪವರ್ ನಮ್ಗಿರಲ್ಲ.
ಸರ್. 90% ನೀವೇ ಕೇಸ್ ಕನ್ಕ್ಲೂಡ್ ಮಾಡಿಕೊಟ್ಟಿದ್ದೀರಿ ಸರ್. ಇನ್ನೊಂದು 10%
ಅದು ಎಷ್ಟು ಪರ್ಸೆಂಟ್ ಗೊತ್ತಾಗಲ್ಲ ಅದು ಯಾರ್ಯಾರ್ದು ಇರ್ತದೆ ಅಂತ. ಬಟ್ ವೆರಿ ಇಂಟ್ರೆಸ್ಟಿಂಗ್ ಕೇಸ್ ಇತ್ತು ಅದು. Therefore we went on hearing. ಹಂಗಾಗಿ ಅವರು ನೀವು ಇಲ್ಲಿ ಕೊಟ್ರಿ ಅಂದ್ರೆ ಟ್ರೈ ಮಾಡ್ಬೋದು. ಬಟ್ ನೋಡೋಣ ಇರಿ, ನೋಡೋಣ, ಒಂದು ಮೆಮೊ ಹೆಂಗ್ ಇಸ್ಕೊಳ್ಳಿ.
sir. More than 400 student ಭವಿಷ್ಯ ಇದೆ ಸರ್ my lord. ಅದರಲ್ಲಿ ತುಂಬಾ ವರ್ಷದಿಂದ ಸಫರ್ ಹಾಕೋತ ಬಂದಿದ್ದೀವಿ my lord.
ಕರೆಕ್ಟು, ಹಂಗಾಗಿ ನಾವು ಅಷ್ಟು ಇಂಟ್ರೆಸ್ಟ್ ತಗೊಂಡು ಹಿಯರ್ ಮಾಡ್ತಾ ಇದ್ದೀವಿ ಆ ಕಾರಣಕ್ಕೇನೆ.
Yes my lord.
ಹಂಗೆ
ನೀವು ಇರುವಾಗ ನಮ್ಗೆ ಮುಗಿಸ್ಕೊಟ್ರೆ ನಮ್ಗೆ ತುಂಬಾ ಉಪಕಾರ ಆಗ್ತದೆ. ನಾವು ತುಂಬಾ ಸಫರ್ ಆಗಿದ್ದೀವಿ my lord ತುಂಬಾ ವರ್ಷಗಳಿಂದ.
ಕರೆಕ್ಟ್ ಕರೆಕ್ಟ್, ಬಟ್ ಅದು ನಿಮ್ಗೆ ಗೊತ್ತಿದೆ ಏನೆಲ್ಲ ಸಮಸ್ಯೆ ಇದೆ ಅಂತ. ಟ್ರೈ ಮಾಡ್ತೀವಿ, ಇರಿ ಇರಿ, ಅದೊಂದು ಮೆಮೊ ಇಸ್ಕೊಡ್ರಿ, ಒಂದು ಮೆಮೊ ಬರ್ದು ಕೊಡಿ,
ಆಲ್ಮೋಸ್ಟ್ ಎಲ್ಲಾರ್ದು ಏಜ್ ಬಾರ್ ಆಗ್ತಾ ಬಂತು ಸರ್.
ಹೊಸ ನಮ್ಗೆ ನೇಮಕಾತಿ ಬರೋಕೆ ಅವಕಾಶ ಇಲ್ಲ.
ಆಲ್ಮೋಸ್ಟ್ ಅದಕ್ಕೋಸ್ಕರ ಇದ್ ಮಾಡ್ತಾ ಇದೀವಿ ಸರ್. ಇದು ಒಂದು ಎಲ್ಲಾರ್ ಇದ್ರಿಂದ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ದಯವಿಟ್ಟು ಆನ್ ಬಿಹಾಫ್ ಆಫ್ ಅದರ್ಸ್ ನೀವು ಮುಗಿಸ್ಕೊಟ್ರೆ ನಮ್ಗೆ ಇದಾಗತ್ತೆ.
ಗೊತ್ತಾಯ್ತು.
ಪುನಃ ಹೊಸ್ದಾಗ್ ಬಂದ್ರೆ
ಹೊಸದಾಗಿ start
ಮತ್ತೆ ಅಲ್ಲಿಂದ start,
we are not able sir, we are not able to give or face the circumstances.
ಗೊತ್ತಾಯ್ತು, we understand.
ನಮ್ಗೆ ಹೊಸ ಬಿಗಿನಿಂಗ್ ಅಂತ Start ಆದ್ರೆ ಮತ್ತೆ ನಮ್ಗೆ ಲಾಯರ್ನ ಕರ್ಕೊಂಡ್ಬಂದು ಮಾಡಿ ಇದು ಮಾಡೋಷ್ಟು ಸಾಮರ್ಥ್ಯ ನಮ್ಮಲ್ಲಿ ಇಲ್ಲ my lord.
ಅಲ್ಲ, ಪಾಪ ಲಾಯರ್ಸ್ ಪಾಪ ಖುಷಿಯಿಂದ ಬಂದು ಆರ್ಗ್ಯೂ ಮಾಡ್ತಾರೆ ಅವರು.
Yes my lord.
But ನೋಡೋಣ, ನಾವೊಂದು ಪ್ರಯತ್ನ ಮಾಡ್ಕೊಂಡು ಮಾಡ್ತೇವೆ. ಒಂದು ಮೆಮೊ ಒಂದು ತಗೊಳ್ಳಿ ಅವ್ರ ಕೈಯಿಂದ. At least I speak to RG, let us see. ನೋಡೋಣ, ಎಷ್ಟು ಜನ ಬರೋ ಅಗತ್ಯ ಇದೆ, ಯಾರೋ ಒಬ್ರು ಬಂದ್ರೆ ಸಾಕು, ನಮ್ಗೆ ಅರ್ಥ ಆಗ್ತದೆ.
ತುಂಬಾ ನೊಂದು ಬಿಟ್ಟಿದೆ my lord. ಅದಕ್ಕೋಸ್ಕರ
ನೀವೆಲ್ಲರೂ ಬಂದ್ರೆ
Almost 5 to 6 years, sir. We are fighting from 5 to 6 years, sir.
ನೀವಿದ್ದಾಗ ಒಂದ್ ತಿರುವು ಪಡ್ಕೊಂಡಿದ್ದೆ my lord. ಇದು ನೀವು ಬಂದ್ಮೇಲೆ
ಇಲ್ಲ, ಎಲ್ಲರೂ ಚಲೋ ಚಲೋ ನಮ್ಮಲ್ಲೆಲ್ಲ ಎಲ್ಲರೂ ಕೆಲಸ ಮಾಡುವಂತಾರೆ ಇದ್ದಾರೆ ಜಡ್ಜ್ಗಳು. ನೀವು ಪೇಪರ್ನಾಗ ಬರೋದನ್ನೆಲ್ಲ ಓದ್ಬಾರ್ದು ಹೆಚ್ಚು, ಎಲ್ಲ ಜಡ್ಜ್ಗಳು ಕೆಲಸ ಮಾಡ್ತಾರೆ ನಮ್ಮಲ್ಲಿ.
ನೀವು ಹೋಗೋದ್ ಕೇಳಿ ನಾವು ತುಂಬಾ ದುಃಖಿತರಾಗಿದ್ದೇವೆ my
ನೋಡೋಣ ನೋಡೋಣ ನೋಡೋಣ.
Thank you. Thank you.
Okay. ಯಾವ ಊರಿಂದ ಬಂದಿರಿ ನೀವೆಲ್ಲ?
sir. Bijapur, Bagalkot ಎಲ್ಲ ಹಾವೇರಿ ತುಂಬಾ ದೂರಿಂದ ಬಂದ್ಬಿಟ್ಟಿದೆ ನಾವು ಹಾಸನದಿಂದ ಬಂದಿದ್ದೀವಿ.
ಹಾವೇರಿ ಡಿಸ್ಟಿಕ್, ಧಾರವಾಡ, ಎಲ್ಲ ಕಡೆಯಿಂದ ಬಂದಿದೆ ಸರ್. ಒಂದ್ ಬೇಗ ಮುಗಿಸ್ಕೊಡಿ ಸರ್. ನ್ಯಾಯ ಅಂದ್ರೆ ಸರ್, ಇದು ಒಂದು ಕೊನೆ ಅವಕಾಶ ಸರ್ ಜೀವನದಲ್ಲಿ.
ಲೋಕಲ್ ಯಾರು ಇಲ್ಲ ಸರ್, ಎಲ್ಲ ದೂರ ದೂರದಿಂದ.
5-6 ವರ್ಷದಿಂದ ಸರ್ ನಮಗೆ ಬೇರೆ ಕೆಲಸನೇ ಇಲ್ಲ.
ಕಲಬುರಗಿ, ಯಾದಗಿರಿಯಿಂದ ಬಂದಿದ್ದೀವಿ.
ಎಲ್ಲ ದೂರ ದೂರದಿಂದಾನೇ ಬಂದಿದ್ದಾರೆ.
ಸರಿ, ಈಗ ಯಾವ ಯಾವ ಊರಿಂದ ಬಂದಿರಲ್ಲ ಅದೇ ಊರಿಗೆ ವಾಪಸ್ ಹೋಗಿ.
Sir, please sir.
okay, ನಿಮ್ಮ ಪ್ರಯಾಣ ಸುಖಕರವಾಗಲಿ, ನಮ್ಮ ಪ್ರಯತ್ನವನ್ನ ನಾವು ಮಾಡ್ತೀವಿ.
ಮಕ್ಳಿಗೋಸ್ಕರ.
ರೈಟ್, ಆಯ್ತು, ಹೇಳಿ ಆಯ್ತಲ್ಲ, ಅದೇ ಅಲ್ಲ, ಎಲ್ಲರೂ ತಗೊಳ್ರಿ. ಅನ್ಯಾಯ ಆಗಿದೆ, 5-6 ವರ್ಷ ಆಗಿದೆ, ಮತ್ತೆ ಬೇರೆಕ್ಕಿಂತ ಬೇರೆ ಇದೆಯಾ ಏನಾದ್ರು? ನಮ್ಗೆ ಅರ್ಥ ಆಯ್ತು, ನೀವು ಹೇಳೋದು ಅರ್ಥ ಆಯ್ತು. ಈಗ ನೀವು ಯಾವ ಊರಿಂದ ಬಂದಿರಿ ಆ ಊರಿಗೆ ಸೇಫ್ ಆಗಿ ಹೋಗಿ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ಆಯ್ತಾ?
Thank
Interim order ಆದ್ರೂ ಕೊಡಿ ಸರ್. ಸರ್, ನೋಟಿಫಿಕೇಶನ್ ವೈಲೇಷನ್ ಮಾಡಿದಾರೆ ಸರ್, ನಮಗೆ ಅನ್ಯಾಯ ಆಗಿದೆ ಸರ್ ನಿಜವಾಗ್ಲೂ. ಸರ್, ನಾವು ಸೆಲೆಕ್ಷನ್ ಲಿಸ್ಟ್ ಅಲ್ಲಿ ಇದ್ದು ಹೊರಗಾಕ್ತಾರೆ ಸರ್.
ಅಲ್ಲ, ಮತ್ತೀಗ ಈಗ ಅನ್ಯಾಯ ಆದಾಗನೇ ಇಲ್ಲಿ ಮದುವೆ ಮಾತುಕತೆಗೆ ಯಾರ ಬರ್ತಾರ ಕೋರ್ಟಿಗೆ? ಅನ್ಯಾಯ ಆದಾಗೆ ಬರ್ತಾರ.
ಹೌದು.
ನಮಗೂ ಗೊತ್ತಾಗ್ತದೆ ಅನ್ಯಾಯ ಆಗಿದೆ,
ಹೌದು.
ಇಲ್ಲ my lord, ಸರ್ಕಾರ ಮಾಡಿರೋ ತಪ್ಪಿಗಾಗಿ ನಾವೆಲ್ಲ ಅನುಭವಿಸ್ಬೇಕಾದ್ರೆ.
ಅದನ್ನ ಹೆಂಗ್ ಸರಿ ಮಾಡ್ಬೇಕು. ಅಲ್ಲ, we do not know, ನಮ್ಗೆ ಗೊತ್ತಿಲ್ಲ. ಎರಡು ಸೈಡ್ ವಾದ ಮಾಡಿದ್ದಾರೆ, ಒಂದು ಏನೋ ಒಂದು ಪ್ರಯತ್ನ ಮಾಡಿ.
In fact, the grievance, I think most of them are all part of the selected candidates. Because of the interim order, they have not got appointment orders. Their grievance is that the other persons who are selected, my lords, have got interim orders. In fact, we were under the impression that the matter will be heard. So therefore, my lords, in fact, they were also knocking the doors of the government also, saying that move the matter and other things, and government had escalated to us. I said that if the matter is going to be delayed, we will seek for modification, because earlier there was a stay of the select list. This honorable court, my lords, coordinate judgment had modified it, where that was around 1 year back. And we had given appointment orders to all the persons except the persons, my lords, who got displaced on account of that circular. Now we had followed that for other recruitments also. In the meantime, my lords, I think all of them are people, my lords, who are the respondents in the case, where they are part of the select list. Their other co-selectees have been appointed, but because of the interim order, maybe that's why, my lords, the state has decided now.
ಇವ್ರಿಗೆ appointment ಇಲ್ಲ,
I think we'll be also seeking further modification, because in case here,
ಅವರಿಗೂ ಅಪಾಯಿಂಟ್ಮೆಂಟ್ ಕೊಟ್ಬಿಟ್ರು ಒಂದ್ ರೀತಿ ಅಂದ್ರೆ we do not know, we are just thinking aloud.
please, ಅದೇ ಈ ಬೆಂಚ್ ಅಲ್ಲ I was sitting for some other case.
ಈ ಬೆಂಚು ಅಲ್ಲ, ಈ ಬೆಂಚು ಅಲ್ಲ. suppose ಈಗ ಅವರಿಗೆ ನೀವು ಕೊಟ್ಟಿದ್ರಿ ಅಂದ್ರೆ ಇವ್ರಿಗೂ ಕೊಡ್ದಂಗಿರೋದು ಎಲ್ಲೋ ಒಂದ್ ಕಡೆ injustice.
Please. No, that's what we have, we in view of the fact, my lords, that I understand the difficulty that it may not be heard also based on the subsequent other developments. So therefore, in case it gets listed, we are the state also is planning to seek for further modification, subject to, my lords, what the other side also says.
ಏನಾದ್ರು ಈಗ ಏನ್ ಮಾಡ್ತೀರಿ ಮಾಡಿ, ಅಷ್ಟ್ ಜನರನ್ನ ಇಲ್ಲಿ ಕರ್ಸೋ ಬದ್ಲಿ ನೀವು ಮಾಡ್ಬೇಕು ಅಂತ ಮಾಡಿ, ಏನೋ ಒಂದು ನಾವು consider ಮಾಡ್ತೇವೆ.
Please, we'll file it and get it listed. Now file ಮಾಡಿ move ಮಾಡ್ತೀವಿ ಸ್ವಾಮಿ. Please, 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 I'll do that.
We will ಅದ್ ಮೆಮೊ ಮೂವ್ ಮಾಡಿ, then we can take permission of honourable chief justice also.
Please, please, just we'll file an application and move it, my lords.
Move ಮಾಡಿ ನೋಡೋಣ.
Please, great.
That is
I think that is why all of them, my lords.
ಅವರು ಊರಿಗೆ ಹೋಗ್ಲಿಕ್ಕೆ ನಿಮ್ಮ ಅಭ್ಯಂತರ ಇದೆಯಾ?
ಇಲ್ಲ ಇಲ್ಲ, ಹೋಗ್ಲಿ ಸ್ವಾಮಿ.
ಏನಿಲ್ಲ, ಹೋಗ್ಬೋದಾ?
ಹಾ, ಇಲ್ಲ. ನಾವು ಇನ್ಫ್ಯಾಕ್ಟ್
ಹೋಗಿ ಬನ್ನಿ.
ಬೇರೆ ಬೇರೆ ಎಲ್ಲ ರೆಕ್ರೂಟ್ಮೆಂಟ್ ಇಂದನೂ ಇದೀವಿ ಸರ್, ತುಂಬಾ ದೂರ ದೂರ.
ಅಡಿಷನಲ್ ಅಡ್ವೊಕೇಟ್ ಜನರಲ್ ಎಲ್ಲರೂ ದೂರ ದೂರ, ಜೀವನದ ಪ್ರಯಾಣನೇ ದೂರ ಇದೆ, ಅದು ಇರೋದೇ ಹಂಗೆ, ಹಂಗನ್ಲಿಕ್ಕೆ ಬರಲ್ಲ. ಅದು ಏನೋ ಪ್ರಯತ್ನ ಮಾಡ್ತಾ ಇದೀವಿ ಇರಿ. ಪಾಪ advocate general, learned additional advocate general Jacobi saying ಏನೋ ಒಂದ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಅಂತ. ಅವ್ರ ಅಪ್ಲಿಕೇಶನ್ ಏನಾದ್ರು ಮೂವ್ ಮಾಡಿದ್ರೆ.
ನೋಟಿಫಿಕೇಶನ್ ನೋಡಿ ನಾವು ಎಕ್ಸಾಮ್ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಪಾಸ್ ಆಗಿದೀವಿ ಸರ್. ಆಮೇಲೆ ಎಲ್ಲ ಸೆಲೆಕ್ಷನ್ ಲಿಸ್ಟ್ ಆದ್ಮೇಲೆ ನೋಟಿಫಿಕೇಶನ್ ಚೇಂಜ್ ಮಾಡಿದ್ರೆ ನಾವೇನ್ ಮಾಡೋಣ ಸರ್? ಹೊರಗೆ ಹಾಕಿದ್ರೆ ಏನ್ ಮಾಡೋಣ ಸರ್?
ಕೋರ್ಟಿಗೆ ಬರುವಾಗ ಟೀ ಶರ್ಟ್ ಹಾಕೊಂಡು ಬರಬಾರ್ದು. ಇದು ಟೀ ಶರ್ಟ್ ಹಾಕೊಂಡ್ ಬರೋ ಪ್ಲೇಸ್ ಅಲ್ಲ ಅಲ್ವಾ? ಇಲ್ಲೆಲ್ಲ ಸ್ವಲ್ಪ ಸಭ್ಯವಾದಂತ ಬಟ್ಟೆ ಧರಿಸ್ಕೊಂಡು ಬರ್ಬೇಕು. ಹೌದು, ಬರಬಾರ್ದು. ಟೀ ಶರ್ಟ್ ಹಾಕೊಂಡ್ ಬರೋರಿಗೆ ಮಾತಿಲ್ಲ ಇಲ್ಲಿ. ಅಲ್ಲ, okay
you, sir.
ಆಯ್ತು, ಓಕೆ.
Petition.